ಶಾರದಾ ಶಾರದಾ, ಬೇಗ ಬೇಗ ಬಾರೆ, ಅದೆಷ್ಟೊತ್ತು ಮಾಡ್ತೀಯ ರೆಡಿ ಆಗೋಕೆ? ಈ ಹೆಂಗಸರ ಬುದ್ಧಿನೇ ಇಷ್ಟು, ಹೋಗಿ ಕನ್ನಡಿ ಮುಂದೆ ನಿಂತ್ಕೊಂಡ್ಬಿಟ್ರೆ ಮುಗಿದೋಯ್ತು.
ಎಷ್ಟ್ ಮಾತಾಡ್ತೀರಿ ನೀವು? ಹೆಣ್ಮಕ್ಳು ರೆಡಿ ಆಗೋದಂದ್ರೆ ಹಾಗೇನಾ?
ಅಲ್ಲ ಕಣೆ, ನೀನು ರೆಡಿಯಾಗಿ ಬರೋಷ್ಟರಲ್ಲಿ ಮಧ್ಯಾಹ್ನ ಒಂದು ಗಂಟೆ ಆಗುತ್ತೆ. ಇವತ್ತು ಬೇರೆ ಚುನಾವಣೆ ಫಲಿತಾಂಶ ಇದೆ, ಅದಕ್ಕೂ ಲೇಟ್ ಆಗುತ್ತೆ. ಅಷ್ಟರೊಳಗೆ ಬೇಗ ದೇವಸ್ಥಾನಕ್ಕೆ ಹೋಗಿ ಬರೋಣ ನಡೆ.
ಹೌದು ರೀ, ಯಾವುದೇ ತೊಂದರೆ ಇಲ್ಲದೆ ಚುನಾವಣೆ ನಡೆದಂತೆ ಆ ಗ್ರಾಮ ದೇವತೆ ಪುಣ್ಯದಿಂದ ಗೆಲುವು ಕೂಡ ನಮ್ಮದೇ ಆದ್ರೆ ಅಷ್ಟೇ ಸಾಕು.
ಹೌದು ಶಾರದಾ, ಈ ನಮ್ಮೂರಿನ ಸದ್ಗುರು ಸಿದ್ಧಾರೂಢರ ಆಶೀರ್ವಾದದಿಂದ ಖಂಡಿತವಾಗಿಯೂ ನಾನು ಗೆದ್ದೆ ಗೆಲ್ಲುತ್ತೇನೆ ಎಂಬ ನಂಬಿಕೆ ನನಗಿದೆ. ಹಾ ಶಾರದಾ, ಒಂದು ವೇಳೆ ನಾನು ಗೆದ್ದು ಎಂ ಎಲ್ ಎ ಆಗಿಬಿಟ್ರೆ ನೀನು ಕೂಡ ಈ ಎಂ ಎಲ್ ಎನ ಹೆಂಡತಿ ಆಗುತ್ತೆ ಅಂದು ಮರೆಯಬೇಡ.
ಏನ್ರಿ, ನೀವು ಎಂ ಎಲ್ ಎ ಆದ್ರೇನು ಎಂ ಪಿ ಆದ್ರೇನು, ನೀವು ಈ ಶಾರದಾಳ್ ಗಂಡ ಎಂಬುದನ್ನು ಮರಿಬೇಡಿ, ನೆನ್ಪಿಟ್ಕೊಳ್ಳಿ.
ಹಾ, ಹಾಗಾದ್ರೆ ಈ ನಿನ್ನ ಹೊಟ್ಟೆಯಲ್ಲಿರುವ ನಮ್ಮ ಮರಿ ಎಂ ಎಲ್ ಎ ಏನ್ ಹೇಳ್ತಾನಂತೆ?
ಅದೇನ್ ಹೇಳ್ತಂತ ನಿಮ್ ಮಗ ನೀವೇ ಕೇಳಿ.
ಹೌದಾ, ತಡೆ ಹಾಗಾದ್ರೆ. ಅಯ್ಯೋ, ಇವನೇನೇ ಶಾರದಾ ನನಗೆ ಒದಿತಾ ಇದ್ದಾನೆ.
ಯಾಕ್ ಹೌದಾ? ಹಾಗಾದ್ರೆ ನೀವು ಖಂಡಿತವಾಗ್ಲೂ ಗೆದ್ದೆ ಗೆಲ್ತೀರಾ ಬಿಡಿ.
ಅದು ಹೇಗೆ ಶಾರದಾ?
ನೋಡಿ, ತಾಯಿ ಗರ್ಭದಲ್ಲಿರೋ ಮಗು ದೇವರಿಗೆ ಸಮಾನ ಅಂತ ಹೇಳ್ತಾರೆ. ಅಂದ್ಮೇಲೆ ನಮ್ಮ ಮಗು ಅದೇ ರೂಪಿನಲ್ಲಿ ನೀವು ಗೆದ್ದೆ ಗೆಲ್ತೀರಾ ಅಂತ ಕೊಟ್ಟಿರೋ ಬಹುಮಾನದ ಕಾಣಿಕೆ ಅದು.
ಓಹೋ, ಈಗ ಸಮಾಚಾರ. ಅಲ್ಲ ಕಣೆ, ನನ್ನ ಮಗ ಏನೋ ನನಗೆ ಗೆಲುವಿನ ಕಾಣಿಕೆ ಕೊಟ್ಟಿದ್ದಾನೆ ಅಂತ ಹೇಳುತ್ತೀಯ ಸರಿ, ಆದ್ರೆ ಆ ಮಗುವಿನ ತಾಯಿ ಕೂಡ ತನ್ನ ಗಂಡನಿಗೆ ಕಾಣಿಕೆಯನ್ನು ಕೊಡಲೇಬೇಕು ಅಲ್ವಾ ಸರ್?
ಅಯ್ಯೋ ಛೀ ಹೋಗ್ರಿ, ನಿಮ್ದು ಯಾವಾಗ್ಲೂ ಬರೀ ಇದೇ ಆಗೋಯ್ತು.
ಆಹಾ, ನನ್ನ ಒಲವಿನ ರೂಪಿಸಿ ಎಂದು ಹಾಡಬಾರದೆ ನೀವೊಂದು ಪ್ರೇಮಗೀತೆ.
ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ? ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಬಬುಳು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ, ಪಿಸು ಮಾತಲು ಚಂದ ಯಾಮಿನಿ, ನಿನ್ನ ನಾಟ್ಯವೇ ಚಂದ ಯಾಮಿನಿ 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 ಯಾಮಿನಿ, ಯಾರಮ್ಮ ನೀನು ಯಾಮಿನಿ ಯಾಮಿನಿ, ಯಾರಮ್ಮ ನೀನು ಯಾಮಿನಿ. ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ, ನಡೆದರೆ ನವಿಲುಗಳಿಗೆ ಸ್ಫೂರ್ತಿ, ಹಾಡಲು ಕೋಗಿಲೆಗೆ ಸ್ಫೂರ್ತಿ, ನುಡಿದರೆ ಅರಗಿಲೆಗೆ ಸ್ಫೂರ್ತಿ, ನಿಂತರೆ ಸೂರ್ಯನಿಗೆ ಸ್ಫೂರ್ತಿ, ನಡೆತೆಯರ ಅಲ್ಲವನೇ ಸ್ಫೂರ್ತಿ, ಎಲ್ಲ ವಿಷಯದಲ್ಲಿ ಇವನು ಈ ನಮ್ಮ ಕರುನಾಡಿಗೆ ಸ್ಫೂರ್ತಿ. ಸೌಂದರ್ಯ ಅನ್ನೋದು ಹೆಣ್ಣಿಗೆ ಸ್ವಂತ, ಸೌಂದರ್ಯ ಅನ್ನೋದು ಒಂದು ಗೊತ್ತು. ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ, ಯಾರಮ್ಮ ನೀನು ಯಾಮಿನಿ, ನಿನ್ನ ಚಂದವು ಚಂದ ಯಾಮಿನಿ, ಪಿಸು ಮಾತಲು ಚಂದ ಯಾಮಿನಿ, ನಿನ್ನ ನಾಟ್ಯವೇ ಚಂದ ಯಾಮಿನಿ ಯಾಮಿನಿ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ, ಪಿಸು ಮಾತಲು ಚಂದ ಯಾಮಿನಿ, ನಿನ್ನ ಬಿಂಕವು ಚಂದ ಯಾಮಿನಿ ಯಾಮಿನಿ ಯಾಮಿನಿ, ಲಾ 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 ಲಾ.
ಅಣ್ಣ,
ಬಂದ್ರಪ್ಪ ಬಂದ್ರ? ಅಲ್ಲ, ಬೆಳಗ್ಗೆ ಎದ್ದು ಒಂದು ಕಪ್ ಟೀ ಕುಡಿದುಕೊಂಡು ಹೋದವ್ರು ಈಗ ಬರ್ತಾ ಇದ್ದೀರಲ್ಲ, ಹಸುವಿನ ಜ್ಞಾನನೂ ಇಲ್ವಾ ನಿಮಗೆ?
ಅಲ್ರು, ಇವತ್ತು ಚುನಾವಣೆ ಫಲಿತಾಂಶ ಇದೆ ಅಂತ ಗೊತ್ತಿದ್ರು ಕೂಡ ಬರೀ ಊರ್ ಸುತ್ತೋದೇ ಆಯ್ತಲ್ಲ ನಿಮ್ ಕೆಲಸ.
ಅದು ಹಾಗಲ್ಲ ಅಣ್ಣ, ಅದು ಅದು
ಅತ್ತಿಗೆಮ್ಮ, ಪಂಚಾಯತಿ ಹತ್ರ ಅಣ್ಣ ಸ್ವಲ್ಪ ಕೆಲಸ ಇದೆ ಅಂತ ಈ ಅಣ್ಣನೇ ಕರ್ಕೊಂಡು ಹೋಗಿದ್ದು.
ಲೇ ತಲೆ ಹರಟೆ ಸಾಕ್, ಸುಮ್ನಿರು.
ಏನ್ರಪ್ಪ ನಿಮ್ ಗೋಳು?
ಓಹೋ, ಹೀಗೋ ಸಮಾಚಾರ. ಏನಪ್ಪಾ ವಿಷ್ಣು ಅರ್ಥನ, ಹೇಗಿದ್ದಾರೆ ನಿಮ್ಮ ಪಿ ಡಿ ಒ ಮೇಡಮ್? ಚೆನ್ನಾಗಿದ್ದಾರೆ ತಾನೇ?
ಏ ಇದೇನಂತ್ಕೆಮ್ಮ ನೀವು ಆ ವಿಜಿನ ಮಾತು ಕಟ್ಕೊಂಡು ನೀವು ಕೂಡ ಹಾಗೆ ಮಾತಾಡ್ತಿರಲ್ಲ, ಅಂತದೇನು ಇಲ್ಲ ಬಿಡುವತ್ಕೆಮ್ಮ.
ಹಾ, ಇರಲಿ ಇರಲಿ, ನಡೆಯಿರಿ. ಮೊದಲು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಅಣ್ಣ, ನೀವು ವಿಜಿನ್ ಕರ್ಕೊಂಡ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಯಾಕಂದ್ರೆ ಇವತ್ತು ಸೋಮವಾರ, ನೀವು ಬರುವುದ್ರೊಳಗೆ ಆ ಎತ್ತುಗಳ ಮೈ ತೊಳೆದು ಅವಕ್ಕೆ ಪೂಜೆ ಮಾಡುತ್ತೇನೆ.
ಆಯ್ತಪ್ಪ, ಅಷ್ಟೇ ಮಾಡು. ವಿಜಯ್, ನಾವು ಹೋಗಿ ಬರೋಣ ಬಾರಪ್ಪ.
ಸರಿ ಅತ್ತಿಗೆ, ನಡ್ರಿ ಹೋಗೋಣ.
ಯಾವ ಜನ್ಮದ ಋಣಾನ ಬಂದವೋ ಏನೋ, ಈ ಜನ್ಮದಲ್ಲಿ ನಮಗೆ ಅಣ್ಣ ಅತ್ತಿಗೆಯರು ದೇವರಾಗಿ ಸಿಕ್ಕಿದ್ದಾರೆ. ಆ ಸಿದ್ಧಾರೂಢಜ್ಜರ ಆಶೀರ್ವಾದದಿಂದ ಇಂದು ಚುನಾವಣೆಯಲ್ಲಿ ನಮ್ಮ ಅಣ್ಣ ಗೆದ್ಬಿಟ್ರೆ ಅಟ್ಟೆ ಸಾಕು.
ವಿಷ್ಣು, ವಿಷ್ಣು,
ಇಲ್ಲಿ ಯಾರು ಕೈ ಖಾಲಿ ಇಲ್ಲ, ಅಲ್ಲೇ ಮುಂದಿನ ಮನೆಗೆ ಹೋಗ್ರಿ.
ಏಯ್ ನಿಮ್ಮಜ್ಜಿ, ನಾನ್ ಕಣ ಪ್ರಿಯ, ಬಾರ ಹೊರಗೆ.
ಯಾರು? ಓ, P D O Priya madam. ಏನ್ ಬಂದಿದ್ರಲ್ಲ, ಏನ್ ಸಮಾಚಾರ?
ಏನು ನಾನು ನಿನ್ ಕಣ್ಣಿಗೆ ಭಿಕ್ಷುಕೆ ಕಾಣ್ತೀನೇನೋ?
ಅಯ್ಯೋ ತಪ್ಪಾಯ್ತು ಬಿಡೆ ಮಾರಾಯ್ತಿ.
ಹಾ, ಹಂಗ ಬಾ ದಾರಿಗೆ.
ಆ ಅದ್ ಸರಿ ಪ್ರಿಯಾ, ಏನ್ ದಿಢೀರಂತ ಬಂದ್ಬಿಟ್ಟಿದ್ದಿ, ಏನ್ ಸಮಾಚಾರ?
ಅದೇ ಕಣೋ, ಮಾವನವರ ಫಲಿತಾಂಶ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಇನ್ನೊಂದು ಸಂತೋಷದ ವಿಷಯ ಹೇಳಬೇಕು ಅಂತ ಇಲ್ಲಿಗೆ ಬಂದಿದ್ದೇನೆ.
ಏನು ಸಿಹಿ ಸುದ್ದಿನ? ಅದೇನಂತ ಹೇಳು ಪ್ರಿಯಾ.
ಅದೇನು ಅಂದ್ರೆ, ನನ್ನ ಅಪ್ಪ ಅಮ್ಮ ನಮ್ಮಿಬ್ಬರ ಮದುವೆಗೆ ಒಪ್ಪಿಕೊಂಡಿದ್ದಾರೆ. ಅದಕ್ಕೆ ಈ ವಿಷಯ ತಿಳಿಸಿ ಹೋಗೋಣ ಅಂತ ಇಲ್ಲಿಗೆ ಬಂದೆ.
ಏನು, ನಮ್ಮಿಬ್ಬರ ಮದುವೆಗೆ ನಿಮ್ಮ ಮನೆಯಲ್ಲಿ ಒಪ್ಪಿಕೊಂಡ್ರ? ಪ್ರಿಯಾ, ನಮ್ಮಿಬ್ಬರ ಮದುವೆ ಹಿರಿಯರ ಸಮ್ಮುಖದಲ್ಲಿ ನಡೆಯುತ್ತಿದೆಯಲ್ಲ ಅಂತ ನನಗೆ ಎಷ್ಟು ಸಂತೋಷವಾಗುತ್ತಿದೆ ಗೊತ್ತಾ? ತುಂಬಾ ಸಂತೋಷವಾಗುತ್ತಿದೆ ಪ್ರಿಯಾ.
ಹೌದೇ? ಅಂದ ಹಾಗೆ ಅಕ್ಕ ಮಾವನವರು ಮನೆಯಲ್ಲಿ ಕಾಣ್ತಿಲ್ವಲ್ಲ, ಎಲ್ಲಿಗೆ ಹೋಗಿದ್ದಾರೆ?
ಅದೇ ಪ್ರಿಯಾ, ಇವತ್ತು ಇಲೆಕ್ಷನ್ ಫಲಿತಾಂಶ ಇದೆಯಲ್ಲ, ಎಲ್ಲರೂ ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಂಡ್ ಬರೋದಕ್ಕೆ ಹೋಗಿದ್ದಾರೆ.
ಏನು, ದೇವಸ್ಥಾನಕ್ಕೆ ಹೋಗಿದ್ದಾರೆ? ಅಲ್ಲ ವಿಷ್ಣು, ಅಕ್ಕ ಮಾವರನ್ನಷ್ಟೇ ದೇವಸ್ಥಾನಕ್ಕೆ ಕಳಿಸಿದ್ಯಲ್ಲ, ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ ನಿನ್ಗೆ?
ಲೇ ಪ್ರಿಯಾ, ಇದು ನಮ್ಮೂರ್ ಕಣೆ, ನೀನು ಧೈರ್ಯವಾಗಿರಿ, ಇಲ್ಲಿ ಅಂತದೇನು ನಡೆಯುವುದಿಲ್ಲ.
ಆದ್ರೂ ಯಾಕೋ ಏನೋ ನನಗೆ ತುಂಬಾ ಭಯವಾಗುತ್ತಿದೆ, ಎದೆ ಬಡಿತಾ ಇದೆ.
ನಿಜವಾಗ್ಲೂ?
ನಿಜವಾಗ್ಲು. ಬೇಕಾದ್ರೆ ನೀನು ನೋಡ್ಬಾ.
ತಡೆ ನೋಡ್ತೇನೆ.
ಆಹಾ,
ಇದೇನ್ ಪ್ರಿಯಾ, ವಿಷ್ಣು ವಿಷ್ಣು ಅಂತ ಬರ್ದ್ಕೊಳ್ತಾ ಇದೆ?
ಛೀ ಹೋಗೋ, ಯಾವಾಗಲೂ ಇದೇ ನಿನಗೆ.
ಲೇ ಬಾರೇ ನನ್ನ ಪ್ರೀತಿಯ ಪ್ರಿಯಾಮಣಿ.
ಬನ್ನಿ ಹೀಗೆ.
ಈ ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಆಗೆವು ಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗಣಸ ಅರಸು ಛಾಯೇ. ಮಂದಾಸ ಅಹನಲುಮೆಯ ಶ್ರಾವಣ ಮಾಸ ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ, ಇಳೆದಾಳದ ರಸಮಂಜರಿ ರಂಗೇರು ನಿನ್ನ ಕಾಡಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮಳ್ಳು, ಮನದ ಮಗು ಹಠ ಮಾಡದೆ ಮಾಡುವ ಕೊಂಗಾಟವ. ಏ ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಆಗೆವೋ ಮಾಯೇ, ಗಾಂಧಾರಿ ಅಂತೆ ಕಣ್ಮುಚ್ಚಿ ಹೊಂಗಣಸ ಅರಸು ಛಾಯೇ. ಶೃಂಗಾರದ ಸೋಪಾನೆಯ ಕಣ್ಣಾರೆ ನಾನು ಹಾಡಿದೆ.
ಸೌಗಂಧವ ಸುಡಿಯಾಗಿ ನನ್ನೆದೆಗೆ ಬೇಲೆ ಹಾಕಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು. ಮಣದ ಮಗು ಹೊಟ ಮಾಡಿದೆ ಮಾಡುವ ಕೊಂಗಾಟವ. ಸುಂದರವಾದ ಸೂಜಿಗವೆಲ್ಲ ಏನೋ ಹೇಳುತ್ತಿದೆ, ಕಣ್ಣಿಗೆ ಬಂದ ರೂಪಕವೆಲ್ಲ ಕಲೈಸುತ್ತಿದೆ. ಏ ಮಂಗಾಸ ಅಹನಲುವೆಯ ಶ್ರಾವಣ ಮಾಸ.